ನಮಸ್ಕಾರ ಎಲ್ರಿಗೂ, ಹೆಂಗದೀರಾ? ನಾನು ನಿಮ್ಮ ಸುಜಾತ ಮಲ್ನಾಡ್. ನಾನಿವತ್ತು ಒಂದು ಸ್ಪೆಷಲ್ ವಿಡಿಯೋ ಜೊತೆ ಬಂದಿದ್ದೀನಿ. ಎಂತಪ್ಪ ವಿಶೇಷ ಅಂತ ಕೇಳ್ತಿದ್ದೀರಾ? ಇದು ಮೊನ್ನೆ ಅತ್ತಿಗುಪ್ಪೆಯಲ್ಲಿ ನಡೆದಂಥ ತುಳುನಾಡು ಜವನೆಯರು ಪ್ರಸ್ತುತಪಡಿಸಿದಂತಹ ಒಂದು ಕಾರ್ಯಕ್ರಮ. ಅದು ಅಷ್ಟಮಿದ ಐಸಿರ ಅಂಥೇಳಿ. ಅದರಲ್ಲಿ ತುಂಬ ಒಳ್ಳೊಳ್ಳೆ ಕಾರ್ಯಕ್ರಮಗಳಿದ್ವು. ಅದರಲ್ಲಿ ಚಂಡೆ ವಾದ್ಯ ಇತ್ತಲ್ಲ, ಭಾರಿ ಲಾಯ್ಕಿತ್ತು ಮಾರ್ರೆ. ಅದಕ್ಕೆ ನಿಮ್ಗೊಂದ್ಸಲ ಈ ವಿಡಿಯೋನ ತೋರಿಸೋಣ, ಹಾಗೆ ವಾದ್ಯವನ್ನು ಕೇಳಿಸೋಣ ಅಂಥೇಳಿ ಈ ವಿಡಿಯೋ ಮಾಡಿದ್ದೀನಿ. ಹಾಗಾದರೆ ನೋಡ್ಕೊಂಬನ್ನಿ ಹೇಗಿದೆ ಅಂತ ನನಗೆ ತಿಳಿಸಿ. ಹಾಗಾದರೆ ಚಂಡೆ ವಾದ್ಯ ಎಲ್ಲ ಭಾರಿ ಲಾಯ್ಕಿತ್ತಲ್ಲ ಮಾರ್ರೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಬರಿಬೇಡಿ, ಆಯಿತಾ? ಹಾಗಾದರೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ಲೇನ್ರಿ, ಹೋಗಿ ಬರಲಾ? ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.